ಶ್ರೀವಿದ್ಯಾಂ ಜಗತಾಂ ದಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಭಕ್ತಾನಾಂ ಇಷ್ಟದಾಯಿನಿ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಹಲವು ಸಂಚಿಕೆಗಳಲ್ಲಿ ನಮ್ಮ ಧರ್ಮದಲ್ಲಿರತಕ್ಕಂತಹ ವಿಶೇಷವಾದಂತಹ ಅಂಶಗಳನ್ನು ಆಯ್ದುಕೊಂಡು ಆ ಮೂಲಕ ಅದರ ಒಂದು ಮಹತ್ವವನ್ನು, ಆಚಾರ ವಿಚಾರ, ಆಚರಣೆ, ವಿಧಿವಿಧಾನಗಳು ಇವುಗಳ ಬಗ್ಗೆ ತಿಳಿಸುತ್ತಾ ಬಂದಿದ್ದೇವೆ. ಹಾಗೆ ಮುಂದುವರಿಯುತ್ತಾ ವಾರದ ಮಹತ್ವ, ಪ್ರತಿಯೊಂದು ದಿನಕ್ಕೂ ನಮ್ಮ ಹೈಂದವೀಯ ಸಂಸ್ಕೃತಿಯಲ್ಲಿರತಕ್ಕಂತಹ ವಿಶೇಷತೆಯನ್ನು ಹೇಳತಕ್ಕಂತಹ ಪ್ರಯತ್ನವನ್ನು ಮಾಡಿ ಆ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆ ದಿನದ ಮಹತ್ವವನ್ನು ತಿಳಿದುಕೊಂಡು ಆ ದಿವಸ ನಾವು ಆಚರಿಸ್ತಕ್ಕಂತಹ ಆಚರಣೆಗಳನ್ನು ಅನುಸರಿಸಿದ್ದೇ ಆದರೆ ಜೀವನದಲ್ಲಿ ಅವನು ಅಂದುಕೊಂಡಿದ್ದನ್ನೆಲ್ಲ ಸಾಧಿಸುವುದಕ್ಕೆ ಅದು ಪೂರಕವಾಗಿ ಇರುತ್ತೆ ಅಂತೇಳಿ ಹೇಳಬಹುದು. ಆ ಕಾರಣದಿಂದ ನಮ್ಮ ಪೂರ್ವಿಕರು ಕಾಲಗಣನೆಯನ್ನು ಮಾಡಿ ನಕ್ಷತ್ರ ಅಂಥೇಳಿ, ವಾರ, ತಿಥಿ, ಯೋಗ, ಕರಣ ಹೀಗೆ ಅದರ ಮಹತ್ವವನ್ನು ನಮಗೆ ತೋರಿಸಿಕೊಟ್ರು. ಅಂದರೆ 27 ನಕ್ಷತ್ರಗಳು ಹೇಗೆ, ಒಂದೊಂದು ನಕ್ಷತ್ರಗಳು ಕೂಡ ನಮೋಭಂಡದಲ್ಲಿ ಹೇಗೆ ಇರುತ್ತೆ, ಆ ನಕ್ಷತ್ರಕ್ಕೆ ಅಥವಾ ಆ ನಕ್ಷತ್ರದಲ್ಲಿ ಜನಿಸಿರತಕ್ಕಂಥವರ ಗುಣ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ, ಬಲಹೀನತೆ ಇದ್ದರೆ ಆ ನಕ್ಷತ್ರದಲ್ಲಿ ಜನಿಸಿರತಕ್ಕಂಥವ್ರು ಅದನ್ನು ಬದಲಾಯಿಸಿಕೊಳ್ಳತಕ್ಕಂಥದ್ದು ಹೇಗೆ, ಅಥವಾ ಜೀವನದಲ್ಲಿ ಔನ್ನತ್ಯ ಏನಾದರೂ ಬಂದರೆ ಯಾವ ನಕ್ಷತ್ರದವರಿಗೆ ಯಾವ ರೀತಿಯಾದಂತಹ ಜೀವನದಲ್ಲಿ ಒಂದು ಅಭಿವೃದ್ಧಿ ಶ್ರೇಯಸ್ಸು ಸಿಗುತ್ತೆ, ಎಲ್ಲ ನಕ್ಷತ್ರಾಧಾರಿತವಾಗಿರತಕ್ಕಂತಹ ಅಥವಾ ನಕ್ಷತ್ರದ ಮಹತ್ವವನ್ನು ಸಾರತಕ್ಕಂಥದ್ದು. ಹಾಗೆ ಒಂದು ತಿಥಿ, ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಹೀಗೆ 15 ಹುಣ್ಣಿಮೆ, ಅಮಾವಾಸ್ಯೆ, ಈ ದಿವಸದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಥವಾ ಆ ದಿವಸ ಏನು ಮಾಡಬೇಕು, ಪಾಡ್ಯಕ್ಕೆ ಇರತಕ್ಕಂತಹ ಮಹತ್ವ ಏನು, ಬಿದಿಗೆಲ್ಲಿರತಕ್ಕಂತಹ ಒಂದು ದಿವಸಕ್ಕೆ ಏನು ಮಹತ್ವ ಇದೆ, ಚತುರ್ಥಿ ಗಣೇಶನ ಪೂಜೆಯನ್ನು ಏಕೆ ಮಾಡಬೇಕು, ಪಂಚಮಿಯ ದಿವಸ ಯಾವ ದೇವರ ಅಧಿಷ್ಠಾನ ದೇವತೆ, ಷಷ್ಠಿಯ ದಿವಸ ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ಆಚರಿಸ್ತಾರೆ ಏಕೆ, ಇವೆಲ್ಲವನ್ನು ನಾವು ಆ ತಿಥಿಯ ಮಹತ್ವವನ್ನು ತಿಳಿದುಕೊಂಡಾಗ ಅದನ್ನು ಆಚರಿಸುವುದಕ್ಕೂ ಕೂಡ ನಮಗೆ ಒಂದು ಉತ್ಸಾಹನ ತಕ್ಕಂಥದ್ದು ಬರುತ್ತೆ. ಸ ವಿದ್ಯೆಯಾ ಕರೋತಿ ವೀರ್ಯವತ್ತರಂ ಭವತಿ ಅಂತ ಹೇಳಿ ಹೇಳ್ತಾರೆ. ಯಾವುದನ್ನೇ ಆದರೂ ಕೂಡ ನಾವು ತಿಳಿದುಕೊಂಡು ಆಚರಿಸಿದಾಗ ಅದಕ್ಕೆ ವಿಶೇಷವಾದಂತಹ ಮಹತ್ವ ಬರುತ್ತೆ, ವಿಶೇಷವಾದಂತಹ ಫಲವೂ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ಏನೇ ಆದರೂ ಕೂಡ ಅದನ್ನು ನಾವು ತಿಳಿದುಕೊಳ್ಳಬೇಕು. ಆ ವಿಷಯದ ಬಗ್ಗೆ ಸಂಪೂರ್ಣವಾದಂತಹ ಜ್ಞಾನವನ್ನು ಪಡೆದುಕೊಂಡು ನಂತರ ಆಚರಣೆಯನ್ನು ಮಾಡಿದಾಗ ಅದರ ಬಗ್ಗೆ ನಮಗೆ ಶ್ರದ್ಧೆಯೂ ಬರುತ್ತೆ, ಫಲವೂ ಕೂಡ ಸಿಗುತ್ತೆ. ಆ ದಿಸೆಯಲ್ಲಿ ಪ್ರತಿಯೊಂದು ದಿನದ ಮಹತ್ವವನ್ನು, ಈ ವಾರದ 7 ದಿವಸಗಳಲ್ಲಿರದ ಒಂದೊಂದು ದಿವಸಕ್ಕೆ ಏನೇನು ಮಹತ್ವ, ಅದರ ಮಹತ್ವದ ಒಂದು ವೈಶಿಷ್ಟ್ಯತೆ ಏನು, ಯಾವ ದಿವಸಕ್ಕೆ ಯಾವ ದೇವರು ಅಧಿಷ್ಠಾನ ದೇವತೆ, ಯಾವ ದಿವಸ ನಾವು ಏನು ಮಾಡಬೇಕು ಅನ್ನತಕ್ಕಂಥದ್ದು ಸೋಮವಾರ, ಮಂಗಳವಾರ, ಬುಧವಾರ, ಭಾನುವಾರ ಹೀಗೆ ತಿಳಿಸಿಕೊಂಡು ಬಂದಿದ್ದೇವೆ. ಗುರುವಾರವನ್ನು ನಾವು ವಿಶೇಷವಾಗಿ ಎಲ್ಲ ವಾರಗಳಲ್ಲಿಯೂ ಕೂಡ ಗುರುವಾರವನ್ನು ವಿಶೇಷವಾಗಿ ತೆಗೆದುಕೊಳ್ತೀವಿ. ಯಾಕೆ ಅಂದರೆ ಗುರು ಅಂದರೆ ವಿಶಾಲವಾಗಿರತಕ್ಕಂಥ ದೊಡ್ಡದು ಅಂತ ಹೇಳಿ ಅರ್ಥ. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತೆಗೆದುಕೊಂಡ್ರು ಗುರು ಅಂದರೆ ದೊಡ್ಡ ಗ್ರಹ ಅಂತೇಳಿ ನಾವು ಹೇಳ್ತೀವಿ. ಗುರುವಿಗೆ ಎಷ್ಟೋ ವಿಶೇಷ ಪ್ರಾಶಸ್ತ್ಯ ಅನ್ನತಕ್ಕಂಥದ್ದು ಏಕೆ ಅಂದರೆ ಈ 7-9 ಗ್ರಹಗಳು, ಅದರಲ್ಲಿ ಪ್ರಧಾನವಾಗಿರತಕ್ಕಂತಹ 7 ಗ್ರಹಗಳಲ್ಲಿ ಗುರುಗ್ರಹಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಹಾಗೆ ಗುರುವಾರಕ್ಕೂ ಕೂಡ ವಿಶೇಷವಾದಂತಹ ಮಹತ್ವ ಇದೆ. ಯಾಕೆ ಅಂದರೆ guruvara, ಗುರು ಹೆಸರೇ ಹೇಳುತ್ತೆ ಗುರು ಗುರು ಅಂತ. ಗುರು ಅಂತಂದರೆ ನಮಗೆ ಅಜ್ಞಾನವನ್ನು, ಅಂಧಕಾರವನ್ನು ಹೋಗಲಾಡಿಸತಕ್ಕಂಥವನು, ಜ್ಞಾನದ ದೀವಿಗೆಯನ್ನು ಬೆಳೆಸ್ತಕ್ಕಂಥವನು, ನಮ್ಮ ಸರಿಯಾದ ದಾರಿಯಲ್ಲಿ ಮಾರ್ಗದರ್ಶನವನ್ನು ಕೊಟ್ಟು ಆ ಮೂಲಕ ಆತ್ಮೋದ್ಧಾರವನ್ನು ಮಾಡತಕ್ಕಂತಹ ಸಲಹೆಯನ್ನು, ವಿದ್ಯೆಯನ್ನು ಯಾರು ಕಲಿಸ್ತಾರೋ ಅವರಿಗೆ ಗುರು ಅಂಥೇಳಿ ನಾವು ಹೇಳ್ತೀವಿ. ಗುರು ಅಂಧಕಾರಸ್ತು ರು ತನ್ನಿವಾರಕಃ ಅಂಥೇಳಿ ಹೇಳ್ತಾರೆ. ಗುರು, ಗು ಅಂದರೆ ಅಂಧಕಾರ, ರು ಅಂದರೆ ಆ ಅಂಧಕಾರವನ್ನು ನಿವಾರಣೆ ಮಾಡತಕ್ಕಂಥವನು, ಅಂಥವನಿಗೆ ಮಾತ್ರ ಗುರು ಅನ್ನತಕ್ಕಂಥದ್ದು. ಆದ್ದರಿಂದ ಗುರು ಅನ್ನತಕ್ಕಂತಹ ಉಚ್ಚಾರಣೆಯಲ್ಲಿಯೇ ವ್ಯತ್ಯಾಸ ಆದರೆ ಅದು ಅಪಾರ್ಥ ಆಗಿಬಿಡುತ್ತೆ. ಈ ಕಾಲದಲ್ಲಿ ಗುರು ಅನ್ನತಕ್ಕಂಥದ್ದು ಹಾಸ್ಯಾಸ್ಪದ ಆಗಿಬಿಟ್ಟಿದೆ. ಆದರೆ ಗುರು ಅನ್ನತಕ್ಕಂತಹ ಒಂದು ವಾಕ್ಯಕ್ಕೆ, ಒಂದು ಪದಕ್ಕೆ ವಿಶೇಷವಾದಂತಹ ಮಹತ್ವವನ್ನು ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ. ಇನ್ನಿತರ ಮತಗಳಲ್ಲಿಯೂ ಧರ್ಮಗಳಲ್ಲಿಯೂ ಕೂಡ ಗುರುವಿಗೆ ವಿಶೇಷವಾದಂತಹ ಮಹತ್ವ ಇದೆ. ಆದ್ದರಿಂದ ಹಾಗೆ ಗುರುವಾರಕ್ಕೂ ಕೂಡ ವಿಶೇಷವಾದ ಮಹತ್ವ ಏಕೆ ಇದೆ ಅಂದರೆ ಇದು ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಎಲ್ಲ ಗ್ರಹಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರುವುದರಿಂದ ಗುರುವಾರದ ದಿವಸ ಗುರುವಿನ ಆರಾಧನೆಯನ್ನು ಮಾಡತಕ್ಕಂಥದ್ದು, ಗುರುವಿನ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ಳತಕ್ಕಂಥದ್ದು, ಗುರು ಹೇಳಿರ್ತಕ್ಕಂತಹ ಉಪದೇಶಗಳನ್ನು ಸ್ವೀಕಾರ ಮಾಡಿ ಅವತ್ತಿನ ದಿವಸ ನಾವು ಅದನ್ನು ಮನನ ಮಾಡಿ ಆ ಆಚರಣೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳತಕ್ಕಂತಹ ಒಂದು ವಿಶೇಷವಾದಂತಹ ವಾರ ಅಂತಂದರೆ ಅದು guruvara ಅಂತ ಹೇಳಿ ಹೇಳ್ಬೋದು. ಆದರೆ ಈ ಗುರುವಾರಕ್ಕೆ ಒಂದು ಅಧಿಷ್ಠಾನ ದೇವತೆ, ಎಲ್ಲ ದಿನಗಳಿಗೆ ಹೇಗೆ ಒಂದೊಂದು ಪ್ರಧಾನವಾದಂತಹ ದೇವತೆ ಇರುತ್ತೋ ಹಾಗೆ ನಾವು ಗುರುವಾರಕ್ಕೆ ದೇವರನ್ನು ತೆಗೆದುಕೊಂಡ್ರೆ ಬ್ರಹ್ಮ, ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮನನ್ನೇ ವಿಶೇಷವಾಗಿ ಗುರುವಿಗೆ ಒಂದು ಅಧಿಷ್ಠಾನ ದೇವತೆ, ಗುರುವಾರಕ್ಕೆ ಅಧಿಷ್ಠಾನ ದೇವತೆಯಾಗಿ ತೆಗೆದುಕೊಂಡಿದ್ದಾರೆ. ಚತುರ್ಮುಖ ಚತುರ್ಬಾಹು ಕಮಂಡಲು ಅಕ್ಷಸೂತ್ರಭೃತು ವರಾಭಯ ಕರಶುದ್ಧೋ ಗುರುವಾರಾಧಿಪೋಪತಃ ಅಂಥೇಳಿ ಹೇಳಿದ್ದಾರೆ. ಚತುರ್ಮುಖ, ಚತುರ್ಬ, ನಾಲ್ಕು ಮುಖವನ್ನು ಹೊಂದಿರತಕ್ಕಂಥ ಚತುರ್ವೇದವನ್ನು ಅಧಿಷ್ಠಾನವಾಗಿ ತೋರಿಸ್ತಕ್ಕಂತಹ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಚತುರ್ಮುಖ, ಒಂದೊಂದು ಮುಖಕ್ಕೂ ಕೂಡ ಒಂದೊಂದು ವೇದವನ್ನು ಸೂಚಿಸಿದ್ದಾರೆ. ಚತುರ್ಬಾಹುವನ್ನು ಹೊಂದಿರತಕ್ಕಂಥವನು, ಜ್ಞಾನಕ್ಕೆ ಅಧಿಷ್ಠಾನ ದೇವತೆಯಾದಂತಹ ಸರಸ್ವತಿಯ ಪತಿಯಾಗಿರತಕ್ಕಂತಹ ಬ್ರಹ್ಮನನ್ನು ಗುರುವಾರಾಧಿಪತಿ ಅಂತೇಳಿ ಹೇಳ್ತೇವೆ. ಬ್ರಹ್ಮ ಅಂದರೆ ಇನ್ನೊಂದು ಬ್ರಹ್ಮನಿಗೆ ಜ್ಞಾನ ಅಂತಲೂ ಕೂಡ ಒಂದು ಪದವನ್ನು ಹೇಳಿದ್ದಾರೆ. ಅಂದರೆ ಬ್ರಹ್ಮಜ್ಞಾನ ಅಂತ ಹೇಳಿ ಹೇಳ್ತಾರೆ. ಬ್ರಹ್ಮ ಅನ್ನತಕ್ಕಂಥದ್ದು ಜ್ಞಾನೋಪದೇಶಕ್ಕೆ ವಿಶೇಷವಾಗಿರತಕ್ಕಂಥದ್ದು. ಜ್ಞಾನಿ ರಾಮಾಯಣವನ್ನು ಬರೆಯೋದಕ್ಕೂ ಕೂಡ ಬ್ರಹ್ಮನ ಒಂದು ಪ್ರೇರಣೆಯಿಂದಲೇ ರಾಮಾಯಣವೂ ಕೂಡ ಹಲವು ಪುರಾಣಗಳ ಎಲ್ಲವೂ ಕೂಡ ಅದರಿಂದ ರಚಿತವಾಗಿತ್ತು ಅನ್ನತಕ್ಕಂಥದ್ದನ್ನು ನಾವು ಪುರಾಣಗಳಲ್ಲೇ ನೋಡ್ತೇವೆ. ಹೀಗೆ ಏನೇ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಒಂದು ಕೆಲಸ ಆಗಬೇಕು ಅಂದರೆ ಅದಕ್ಕೆ ಬ್ರಹ್ಮನ ಒಂದು ಉಪದೇಶ, ಬ್ರಹ್ಮನ ಒಂದು ಪ್ರೇರಣೆ ಅನ್ನತಕ್ಕಂಥದ್ದು ಇರುವುದರಿಂದ ಸೃಷ್ಟಿಕರ್ತನಾಗಿರತಕ್ಕಂತಹ ಬ್ರಹ್ಮನು ಗುರುವಾರಕ್ಕೆ ಅಧಿಷ್ಠಾನ ದೇವತೆ ಆಗಿರುವುದರಿಂದ ಆ ಬ್ರಹ್ಮನನ್ನು ನಾವು ಗುರುವಾರದ ದೇವತೆ ಅಂತ ತೆಗೆದುಕೊಂಡು ಅವನ ಪ್ರಾರ್ಥನೆಯನ್ನು ಮಾಡಬೇಕು. ಕಮಂಡಲು ಅಕ್ಷ ಅಂದರೆ ಜಪಮಣಿಯನ್ನು ಧರಿಸಿರತಕ್ಕಂಥವನು, ಕಮಂಡಲವನ್ನು ಕೈಯಲ್ಲಿ ಹಿಡಿದಿರತಕ್ಕಂಥವನು, ವರ ಅಭಯ ಮುದ್ರೆಯನ್ನು ತೋರಿಸ್ತಕ್ಕಂತಹ ತ್ರಿಮೂರ್ತಿಗಳಲ್ಲಿ ಸೃಷ್ಟಿಕರ್ತನಾಗಿರತಕ್ಕಂತಹ ಬ್ರಹ್ಮನೇನಿದ್ದಾನೆ ಅವನು ಗುರುವಾರಕ್ಕೆ ಅಧಿಪತಿ, ಗುರುವಾರಾಧಿಪತು ಮತಃ ಅಂಥೇಳಿ ಹಿರಿಯರು ಹೇಳಿದ್ದಾರೆ. ಆದ್ದರಿಂದ guruvara ಅಂದರೆ ಗುರುವಿಗೆ ಸಂಬಂಧಪಟ್ಟ ಎಲ್ಲರೂ ತಿಳಿದುಕೊಂಡಿರ್ತಾರೆ. ಆದರೆ ಗುರುವಾರದ ದಿವಸ ಬ್ರಹ್ಮನಿಗೆ ಪೂಜೆ ಇಲ್ಲದೇ ಇರುವುದರಿಂದ ಅದು ಅಷ್ಟೊಂದು ಪ್ರಚಲಿತ ಬರಲಿಲ್ಲ. ಗುರುವಾರದ ದಿವಸ ವಿಶೇಷವಾಗಿ ಅವತ್ತಿಗೆ ಅಧಿಷ್ಠಾನ ದೇವತೆ ಅಥವಾ ಅಧಿದೇವತೆ ಅಂದರೆ ಬ್ರಹ್ಮ ಅಂತೇಳಿ ನಾನು ಹೇಳಿದೆ. ಆ ಬ್ರಹ್ಮನನ್ನು ನಾವು ಆರಾಧಿಸ್ತಕ್ಕಂಥ ಅಂದರೆ ಪೂಜೆಯನ್ನು ಮಾಡತಕ್ಕಂತಹ ದೇವಾಲಯದಲ್ಲಿ ವಿಗ್ರಹ ರೂಪದಲ್ಲಿ ಆರಾಧಿಸ್ತಕ್ಕಂಥದ್ದು ಇಲ್ಲ. ಆದರೆ ಯಜ್ಞಗಳಲ್ಲೆಲ್ಲ ಬ್ರಹ್ಮನಿಗೆ ಆಹುತಿ ಇದೆ. ಆದರೆ ನಾವು ವಿಗ್ರಹ ರೂಪದಲ್ಲಿ ವಿಷ್ಣು ರುದ್ರರನ್ನು, ವಿಷ್ಣು ಪರಮೇಶ್ವರನನ್ನು, ಗಣಪತಿಯನ್ನು, ದೇವಿಯನ್ನು ಆರಾಧಿಸಿದಂತೆ ಬ್ರಹ್ಮನು ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿದ್ದರೂ ಕೂಡ ಅವನನ್ನು ನಾವು ಪೂಜೆಯನ್ನು ಮಾಡುವುದಿಲ್ಲ. ಇದಕ್ಕೆ ಕಾರಣ ಏನು ಅನ್ನತಕ್ಕ ಪುರಾಣಗಳಲ್ಲಿ ಬರುತ್ತೆ. ಭೃಗು ಮಹರ್ಷಿಯ ಶಾಪದಿಂದ ಅವನಿಗೆ ಭೂಲೋಕದಲ್ಲಿ ಪೂಜೆ ಅನ್ನತಕ್ಕಂಥದ್ದು ಮಾಡುವುದು ಬೇಡ ಅನ್ನತಕ್ಕಂತಹ ಅಥವಾ ಶಾಪಗ್ರಸ್ತನಾಗಿರುವುದರಿಂದ ಭೃಗು ಮಹರ್ಷಿಯ ಶಾಪ ಕೊಡಲ್ಪಟ್ಟಿತು ಅನ್ನತಕ್ಕಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನಗಳಿಗೂ ಕೂಡ ಒಂದೊಂದು ವಿಧದಲ್ಲಿ ಶಾಪ ಅನ್ನತಕ್ಕಂಥ ಬಂದಿದೆ. ನಾವು ಭೃಗು ಮಹರ್ಷಿ ಬ್ರಹ್ಮಲೋಕಕ್ಕೆ ಹೋದಾಗ ಅವನು ತಪಸ್ಸಿನಲ್ಲಿ ಅಥವಾ ಸರಸ್ವತಿಯ ಜೊತೆಯಲ್ಲಿ ಇದ್ದಾಗ ಅವನು ನಿರ್ಲಕ್ಷ್ಯ ಮಾಡಿದ. ಆ ನಿರ್ಲಕ್ಷ್ಯ ಮಾಡಿದಂತಹ ಕಾರಣದಿಂದ ಭೃಗು ಮಹರ್ಷಿಯು ಕೋಪಗೊಂಡು ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲದೆ ಹೋಗಲಿ ಅನ್ನತಕ್ಕಂತಹ ಶಾಪವನ್ನು ಕೊಟ್ಟ ಅನ್ನತಕ್ಕಂಥದ್ದು ನಾವು ಪುರಾಣದಲ್ಲಿ ನೋಡ್ತೀವಿ. ಆದ್ದರಿಂದ ಬ್ರಹ್ಮನಿಗೆ ಕಲಿಯುಗದಲ್ಲಿ ಭೂಲೋಕದಲ್ಲಿ, ಅದರಲ್ಲೂ ಭೂಲೋಕದಲ್ಲಿ ಎಲ್ಲಿಯೂ ಕೂಡ ವಿಗ್ರಹ ರೂಪದಲ್ಲಿ ಆ ಬ್ರಹ್ಮನನ್ನು ಆರಾಧಿಸಿದಂತಹ ಕ್ರಮ ಇರುವುದಿಲ್ಲ. ಇದು ಪ್ರಮುಖವಾಗಿರತಕ್ಕಂತಹ ಕಾರಣ. ಜೊತೆಯಲ್ಲಿ ಮಹಾವಿಷ್ಣುವಿಗೆ ದಶಾವತಾರವನ್ನು ಮಾಡತಕ್ಕಂಥ, ಭೂಮಿಯಲ್ಲಿ 10 ಬಾರಿ ಮಾನವನಾಗಿ ಅವತರಿಸಬೇಕು ಅನ್ನತಕ್ಕಂಥದ್ದು ಶಾಪ, ಲಿಂಗರೂಪದಲ್ಲಿ ಪೂಜೆ ನಿನಗೆ ಸಿಗಲಿ ಅನ್ನತಕ್ಕಂತಹದ್ದು ರುದ್ರನಿಗೆ ಈಶ್ವರನ ಕೊಟ್ಟಂತಹ ಶಾಪ, ಇವೆಲ್ಲ ಪುರಾಣಗಳಲ್ಲಿ ಬರುತ್ತೆ. ಒಟ್ಟಿನಲ್ಲಿ ಭೃಗು ಮಹರ್ಷಿಯ ಶಾಪದ ಕಾರಣದಿಂದ ಭೂಲೋಕದಲ್ಲಿ ಬ್ರಹ್ಮನಿಗೆ ವಿಗ್ರಹ ರೂಪದಲ್ಲಿ ಅಥವಾ ಪೂಜೆ ಅನ್ನತಕ್ಕಂಥದ್ದು ಇಲ್ಲದೇ ಇರುವುದರಿಂದ ನಾವು ಗುರುವಿನನ್ನು ವಿಶೇಷವಾಗಿ ಆರಾಧಿಸಬೇಕಾಗುತ್ತೆ. ಬ್ರಹ್ಮನ ಬೋಧನೆಗಳನ್ನು ಅವತ್ತಿನ ದಿವಸ ನಾವು ತೆಗೆದುಕೊಂಡು ಅವನು ಹೇಳಿರತಕ್ಕಂತಹದ್ದು ಯಾವುದೇ ಶಾಸ್ತ್ರದಲ್ಲಿ ವೇದದಲ್ಲಿ ಇರತಕ್ಕಂಥದ್ದೆಲ್ಲವೂ ಕೂಡ ನಾವು ತೆಗೆದುಕೊಳ್ಳೋ, ವಿಗ್ರಹ ಪೂಜೆ ಇಲ್ಲ ಅಂದರೆ ಅನುಸರಿಸಬಾರದು ಅಂತೇಳಿ ಅರ್ಥ ಅಲ್ಲ. ಅದಕ್ಕೆ ಹೇಳಿರ್ತಕ್ಕ ಬ್ರಹ್ಮನ ಯಾವುದು ಉಪದೇಶಗಳಿದೆ ಅದು ಗುರುವಿನ ರೂಪದಲ್ಲಿ ನಮಗೆ ಬರುತ್ತೆ. ಎಲ್ಲ ಜ್ಞಾನಕ್ಕೂ ಕೂಡ ಬ್ರಹ್ಮನೇ ಅಧಿಷ್ಠಾನ ದೇವತೆ ಆಗಿರೋದರಿಂದ ನಾವು ಏನು ವೇದ ಇರ್ಬೋದು, ಸ್ಮೃತಿಗಳಿರ್ಬೋದು, ಪುರಾಣಗಳಿರ್ಬೋದು, ಇತಿಹಾಸ ಇರ್ಬೋದು, ಮಹಾಭಾರತ ರಾಮಾಯಣದಂಥ ಕಾವ್ಯಗಳಿರ್ಬೋದು, ಇದಕ್ಕೆಲ್ಲ ಪ್ರೇರಣೆಯನ್ನು ಕೊಡತಕ್ಕಂಥವನು ಬ್ರಹ್ಮನೇ ಆಗಿರುವುದರಿಂದ ಜ್ಞಾನ ರೂಪದಲ್ಲಿ ಬ್ರಹ್ಮನನ್ನು ನಾವು ಆರಾಧಿಸ್ತೀವಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.